ಪುರ ಜಿಲ್ಲಾ ಐಸಿಸಿ ಹ್ಯೂಮನ್ ರೈಟ್ಸ್ ಸಂಪರ್ಕ ಕಾರ್ಯಾಲಯದಲ್ಲಿ ಸಿಂದಗಿ ತಾಲೂಕಿನ ಮಹಿಳಾ ಪದಾಧಿಕಾರಿಗಳ ಸೇರ್ಪಡೆಯ ಕಾರ್ಯಕ್ರಮವನ್ನು ಜರುಗಿತು ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ ನಾಯಕ ಅವರ ಅನುಮೋದನೆಯ ಮೇರೆಗೆ ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯ ವಿಜಯಪುರ ಬಾಗಲಕೋಟ್ ಕಲಬುರ್ಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ್ ಡಾಲಾಯತ್ ಇವರ ನೇತೃತ್ವದಲ್ಲಿ ಸಿಂದಗಿ ತಾಲೂಕಾ ಮಹಿಳಾ ಅಧ್ಯಕ್ಷರಾಗಿ ಶಹನಾಜ್ ನದಾಫ್ ಮತ್ತು ತಾಲೂಕ ಕಾರ್ಯಕಾರಿಣಿ ಸದಸ್ಯರಾಗಿ ಅನಸೂಯಾ ಗಜರೆ ಮೆಹರಾಜ್ ನದಾಫ ಮಕ್ತುಂಬಿ ಪಿಂಜಾರ್ ಸಮೀನಾ ಮುಲ್ಲಾ ನಜೀರ್ ಬಿ ಮುಲ್ಲಾ ಸಹನಾಜ್ ಮದರ್ ಖಾನ್ ರಜಿಯಾ ಸುಲ್ತಾನ ಮುಂತಾದವರನ್ನು ಪ್ರಮಾಣ ಪತ್ರವನ್ನು ನೀಡಲಾಯಿತು ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಶಮ್ಮು ಹುಂಡಿಕಾರ್ ನ್ಯಾಯವಾದಿ ಉಸ್ಮಾನ್ ಬಾಷಾ ಅಲ್ಗೂರ ವಿಜಯ್ ಜಾಧವ್ ಸಗರಖೇಡ ಹನೀಫ್ ಕಲಾಡಗಿ ಹುಸೇನ ವಾಲಿಕಾರ್ ಬಿಸಾಬ್ ಮುಲ್ಲಾ ನಬಿ ರಸೂಲ್ ತಾಂಬೆ ಮುಸ್ತಕಿ ಮುಸ್ತಾದ್ ನೀಲಮ್ಮ ಹಂಚನಾಳ ಸರಸ್ವತಿ ಬಿರಾದಾರ್ ಮುಂತಾದವರು ಉಪಸ್ಥಿತಿ ಇದ್ದರು आज ए आई सी सी ह्यूमन राइट्स के तरफ से सिंधी मध्य क्षेत्र के अध्यक्ष बने हुए हमारे शहनाज नदाब उनको मैं ए आई सी सी ह्यूमन राइट्स के तरफ से और मेरे तरफ से बहुत बहुत मुबारकबाद देता हूँ और इसी दौरान जितने भी यहाँ आज ऑर्डर लिए हुए हैं नाम तो नहीं लेता माफ़ी चाहता हूँ सभी लोगों को ए आई सी सी ह्यूमन राइट्स की तरफ से और मेरे तरफ से बहुत बहुत मुबारकबाद देता हूँ और आने वाले दिनों में आप सभी का एक बड़ी जवाबदारी है ये पोस्ट लिए अभी हम तुम ऑर्डर से ऑर्डर ले गया तुम बैठे किसी कुछ नहीं होने वाला कौन सा बड़ा जिला का राष्ट्र अध्यक्ष का पोस्ट ले तुम घर में बैठे तुम क्या भी नहीं होने वाला तुम्हें एक दूसरे के काम का ना सभी लोग क्या ये ए आई सी ह्यूमन राइट एक पक्षातीत है जातियाती है इसे कौन सी जात संबंध नहीं और कौन सी पार्टी संबंध नहीं हालांकि कांग्रेस पार्टी की है लेकिन कांग्रेस पार्टी की रहो खाली कांग्रेस नहीं इसमें कौन भी कि बीजेपी जे डी एस उन्होंने कौन भी रह मुसलमान रह हिंदू रंधे कौन से भी कौन वाला रहते हमें सबकी मदद को ठहरने का ये इंसानियत की पार्टी है, है हमारी आज तक जो भी कांग्रेस की तरफ से जो भी हुआ है डेवलपमेंट वही उतना बाकी बीजेपी बीजे से कुछ नहीं है बीजेपी से सिर्फ क्या है धांधल हंगाम लगाना झगड़े लगाना आ फसाद फैलाना इतना काम है ये एक कांग्रेस एक ही पार्टी है ऐसी सो, है सब जातों को लेकर चलती ले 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 तो सब धर्मों को लेकर चलती कल अध्यक्ष राम था सदर सर हो ಹಾಗೂ ಎ ಐ ಸಿ ಸಿ ಹೋರಾಡಿಸಿನ ಎಲ್ಲ ಪದಾಧಿಕಾರಿಗಳಿಗೆ ನಾನು ವಂದನೆಯನ್ನು ಸಲ್ಲಿಸುತ್ತಾ ಇಂದು ಒಂದು ವಿಶೇಷ ದಿನ ಯಾಕಪ್ಪ ಅಂದ್ರೆ ನಮ್ಮ ಸಿಂಧಗಿ ತಾಲೂಕಿನ ಮಹಿಳಾ ಎಂದ್ರೆ ವಿಂಗ ಅವರು ಎ ಐ ಸಿ ಸಿ ಅನ್ನು ಗೆಲುವು ಮಾಡ್ತಾರೆ ಶೈನಾಥ್ ಲದಾಫ್ ಅವರು ಅಂದ್ರೆ ಅಧ್ಯಕ್ಷರಾಗಿ ಅಭಿನಂದನೆ ಸಲ್ಲಿಸ್ತಾರೆ ಅದೇ ರೀತಿಯಾಗಿ ಎಲ್ಲ ಲೇಡಿಸ್ಗಳು ಅಭಿನಂದನೆ ಸಲ್ಲಿಸ್ತಾರೆ ಯಾಕಪ್ಪ ಅಂದ್ರೆ ಇತಿಹಾಸ ನೋಡಿದಾಗ ನಮ್ಮ ಭಾರತ ಇತಿಹಾಸ ನೋಡಿದಾಗ ರಾಣಿ ಚೆನ್ನಮ್ಮ ಆಗ್ಲಿ ಚಾನ್ ಬಿಬಿ ಆಗ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಲಿ ಮಣಕಿ ಹಬ್ಬ ಆಗ್ಲಿ ಭಾರತ ರಜೆಯ ಸುಲ್ತಾನ್ ಆಗ್ಲಿ ಸಾಕಷ್ಟು ಹಿಡಿದ್ರಿ ಭಾರತಕ್ಕೆ ಹೋರಾಟ ಮಾಡಿದ್ರೆ ತನ್ನ ಸಾಮ್ರಾಜ್ಯಕ್ಕಾಗಿ ಮತ್ತು ಹದಿನೆಂಟ್ನೂರ ಐವತ್ತ ಪ್ರಥಮ ಏನ ಸಂಗ್ರಾಮ ಬರ್ತಾರೆ ಹೋರಾಟ ಅದರಲ್ಲಿ ಮಹಿಳೆಯರ ಕೊಡುಗೆ ಬಹಳ ಅತ್ಯುನ್ನತು ಅದೇ ತರವಾಗಿ ನಾವು ವಚನ ಹೇಳಿ ಪಡ್ತಾರೆ ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ತಲೆಯನ್ನು ಏರಿತು ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಹಣೆಯನ್ನು ಏರಿತು ಬ್ರಹ್ಮನು ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಎದೆಯನ್ನು ಏರಿತು ಹೆಣ್ಣು ಹೆಣ್ಣಲ್ಲ ಹೆಣ್ಣು ರಾಕ್ಷಸಿಯಲ್ಲ ಹೆಣ್ಣು ಸಾಕ್ಷಾತ್ ದೇವತೆ ಕಾಣ ರಾಮನಾಥ ಹೆಣ್ಣಿಗೆನ್ರಿ ಸಹಾನುಭೂತಿ ಇದೆ ತಾಳ್ಮೆ ಇದೆ ಎಲ್ಲಾ ಕೆಲಸ ಹೆಣ್ಮಕ್ ಬೇಕ್ರಿ ಪೂಜೆ ಪುನಸ್ಕಾರ ಹೆಣ್ಮಕ್ ಮಾಡಬೇಕ್ರಿ ಅವ್ರು ಮಾಡಿದ ನಡಗಿಲ್ಲ ಅದೇ ಏನ್ರಿ ಒಂದು ಅರಣ್ಯದಿಂದ ಸಿಂಹ ಯಾವಾಗ್ಲೂ ಬೇಟೆ ಆಡಂಗಿಲ್ಲ ರೀ ಸಿಹಣ ಸಿಹಣ ಏನ್ರಿ ಫಸ್ಟ್ ಅಂದ್ರೆ ಬೇಟೆ ಆಡೋದ್ರೆ ಸಿಹಣ ಬೇರೆ ನಾವ್ ಎ ಸಿ ಸಿಂಗ್ ಮೇಲೆ ಏನ್ರಿ ಎಲ್ಲಿದ್ರು ನಾವ್ ಬಹಳ ರೆಸ್ಪೆಕ್ಟ್ ಮಾಡ್ತೀವಿ ಮತ್ತು ನೀವು ನಾವ್ ವೆಲ್ಕಮ್ ಮಾಡ್ತಾ ಇದೀವಿ ತಮ್ಗೆ ಇನ್ನೊಂದ್ಸಲ ಬಹಳ ತಾವ ಏನ್ರಿ ಶ್ರಮಪಟ್ಟು ಒಳ್ಳೆ ಕೆಲಸ ಮಾಡ್ಲಿ ಒಳ್ಳೇದಾಗ್ಲಿಕ್ಕೆ ನಾನು ಬಯಸ್ತಾ ಇದೀನಿ ಜೈ ಹಿಂದ್ ಜಯಂತರ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲ ಕರೆಸಿ ಒಂದು ಒಂದು ಒಳ್ಳೆಯ ಸ್ಥಾನ ಕೊಟ್ಟಿದ್ದಕ್ಕಾಗಿ ಮೊದಲ ನಾನು ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡುತ್ತೇನೆ ಹಾಗೂ ನಮಗೆ ಈ ಒಂದು ಒಂದು ತಾಲೂಕಾ ನೂತನ ಸಿಂಧಿ ತಾಲೂಕಾ ಅಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದಕ್ಕಾಗಿ ನನಗೆ ತುಂಬಾ ಸಂತೋಷ ಅನ್ಸುತ್ತೆ ಈ ಸಂತೋಷದಲ್ಲಿ ಏನು ಮಾತಾಡಬೇಕು ಅದು ಸಹ ನನಗೆ ತೋರಿಸ್ತಾ ಇಲ್ಲ ನಾನು ತುಂಬಾ ಸಂತೋಷವಾಗಿದ್ದೇನೆ ಹಾಗೂ ಈ ಒಂದು ನಾನು ರೈಟ್ಸ್ ಉಲ್ಲಂಘನೆ ಆಗಲಿ ಅಥವಾ ಇನ್ನಿತರ ಯಾವುದೇ ಆಗಲಿ ಆ ಒಂದು ಕಾರ್ಯ ನಾನು ಸಂಪೂರ್ಣವಾಗಿ ಜವಾಬ್ದಾರಿ ಪೂರ್ವಕವಾಗಿ ಕಾರ್ಯನಿರ್ವಹಿಸಲು ನಾನು ಬದ್ಧವಾಗಿರುತ್ತೇನೆ ಮತ್ತು ಇನ್ನು ಇಂದು ನನಗೆ ಈ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿರೋಕ್ಕಾಗಿ ನನ್ನ ಗುರುಗಳು ಸರ್ ಅವರಿಗೆ ತುಂಬಾ